ಬೆಳಗಾವಿ ಜಿಲ್ಲೆಯ ಅಥಣಿ ನಗರದಲ್ಲಿ ನಿರ್ಮಾಣವಾಗುತ್ತಿರುವ ಸುಸಜ್ಜಿತ ಐವತ್ತು ಹಾಸಿಗೆಯ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ಶಂಕುಸ್ಥಾಪನೆಯನ್ನ ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಅಥಣಿಯ ಶಾಸಕರಾದ ಶ್ರೀ ಲಕ್ಷ್ಮಣ್ ಸವದಿ ಅವರು ಹಾಗೂ ಕಾಗವಾಡದ ಶಾಸಕರಾದ ರಾಜು ಕಾಗೇರವರು ನೆರವೇರಿಸಿದರು. ಇದೇ ಕಾರ್ಯಕ್ರಮದಲ್ಲಿ ಅಥಣಿ ಪುರಸಭೆಯ ಅಧ್ಯಕ್ಷರಾದ ಶ್ರೀಮತಿ ಶಿವಲೀಲಾ ಬುಟಾಳಿ, ಪುರಸಭೆಯ ಉಪಾಧ್ಯಕ್ಷರಾದ ಭುವನೇಶ್ವರಿ ಯಂಕಚ್ಚಿ, ಪುರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ದತ್ತಾ ವಾಸ್ಟರ್, ಮುಖಂಡರಾದ ಶ್ರೀ ರಾಮನಗೌಡ ಪಾಟೀಲ್, ಶ್ರೀ ಮಹಾಂತೇಶ್ ಬಾಡಗಿ, ಶ್ರೀ ಮಂಜು ಹೋಳಿಕಟ್ಟಿ, ಶ್ರೀ ಶಿವಾನಂದ ದಿವಾನಮಳ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿಗಳಾದ ಶ್ರೀ ಶಿವಾನಂದ ಕಲ್ಲಾಪುರ, ಅಥಣಿಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀ ಎಂ ಆರ್ ಮುಂಜೆ, ತಾಲೂಕು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಾದ ಡಾಕ್ಟರ್ ಬಸನಗೌಡ ಕಾಗೆ ಮತ್ತು ಸರ್ಕಾರಿ ಆಸ್ಪತ್ರೆಯ ವೈದ್ಯರು, ಆಶಾ ಕಾರ್ಯಕರ್ತರು ಮತ್ತು ಸಹಾಯಕಿಯರು, ಹಿರಿಯ ಮುಖಂಡರುಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಶಿವರಾಯ ಕರಕರಮುಳ್ಳಿ.
ಪ್ರಾಥಮಿಕ ಆರೋಗ್ಯ ಕೇಂದ್ರಗಳೇನಿದಾವಲ್ಲ ಅದನ್ನ ಬೇರೆ ಹಳ್ಳಿಗಳಿಗೆ ಸ್ಥಳಾಂತರ ಮಾಡಬೇಕು ಅಂತಕ್ಕಂಥ ಪ್ರಸ್ತಾವನೆ ಈಗಾಗಲೇ ನಾವು ಕೊಟ್ಟಿದ್ವಿ. ಅಂದ್ರೆ ನನ್ನ ಆಲೋಚನೆ ಏನಪ್ಪಾ ಅಂತಂದ್ರೆ, ಗ್ರಾಮೀಣ ಪ್ರದೇಶದಲ್ಲಿರ್ಬೋದು, ಪಟ್ಟಣದಲ್ಲಿ ಇರ್ಬೋದು, ಶ್ರೀಮಂತರು ನಮಗೆ ಏನಾದರೆ ತೊಂದರೆ ಆದಾಗ ನಾವು ಎಲ್ಲಿ ಬೇಕಾದರೂ ಹೋಗ್ತೀವಿ. ಬೆಳಗಾವಿಗೆ ಹೋಗ್ಬೋದು, ಮೀರಜ್ಗೆ ಹೋಗ್ಬೋದು, ಬೆಂಗಳೂರಿಗೆ ಹೋಗ್ಬೋದು, ಹೊರದೇಶಕ್ಕಾದರೂ ಹೋಗ್ಬೋದು. ಪಾಪ ಬಡವ ಎಲ್ಲಿ ಹೋಗ್ಲಿಕ್ಕೆ ಸಾಧ್ಯ? ಇವತ್ತಿನ ದಿವಸ ನಮ್ಮ ಆರೋಗ್ಯ ಬಹಳ ಸೂಕ್ಷ್ಮವಾಗಿರ್ತಕ್ಕಂಥದ್ದಿದೆ. ಈಗಾಗಲೇ ರಾಜು ಕಾಗೆ ಹೇಳಿದ್ರು, ನಮ್ಮ ಆಹಾರ ಪದ್ಧತಿ ಮತ್ತು ದೈನಂದಿನ ಚಟುವಟಿಕೆಯಿಂದ ನಾವು ಬಹಳಷ್ಟು ಸೂಕ್ಷ್ಮಗಳಾಗ್ಬಿಟ್ಟಿದ್ವಿ. ಅವಾಗ ನಾವು ಚಿಕ್ಕಂದಿನಲ್ಲಿ ಕಬಡ್ಡಿ ಆಡುವಾಗ ಬಿದ್ದು ಮೈ ಒಡ್ಕೊಂಡ್ರೆ ಅಲ್ಲೇ ತೆಳಗಿರ್ತಕ್ಕಂಥ ಎರಿ ಮಣ್ಣು ತಿಕ್ಕಿ ಆ ರಕ್ತ ಬರೋ ಜಾಗದಾಗ ಒತ್ತಿ ಬಿಟ್ರೆ ಒಂದು ನಾಲ್ಕೈದು ದಿವಸ ಆದ್ಮೇಲೆ ಅದು ತಾನ ಹಕ್ಕಳು ಉಚ್ಚಿ ಹೋಗ್ಬಿಡ್ತಿತ್ತು. ಈಗ ಮಾಡಿದರೆ ಡೈರೆಕ್ಟ್ ಕಟ್ ಮಾಡಕ್ಕೆ ಹೋಗ್ಬೇಕಾಗ್ತದೆ, ಗ್ಯಾಂಗ್ರೀನ್ಕ ಬಂದ್ಬಿಡ್ತೀವಿ. ಯಾಕಂತಂದ್ರೆ ನಮ್ಮ ಆಹಾರ ಪದ್ಧತಿ ಮತ್ತು ದೈನಂದಿನ ಚಟುವಟಿಕೆ ನಮ್ಮ ತಲೆಯಲ್ಲಿ ಒತ್ತಡಗಳು ಇರೋದರಿಂದ ನಮ್ಮ ಶರೀರ ಕೂಡ ಇವತ್ತಿನ ವ್ಯವಸ್ಥೆಗೆ ಹೊಂದ್ಕೊಂಡೇ ನಾವು ಹೋಗ್ಬೇಕಾಗ್ತದೆ. ಅದರಿಂದ ಇವತ್ತಿನ ಸಂದರ್ಭಕ್ಕನುಸಾರವಾಗಿ ನಾವು ಆರೋಗ್ಯವನ್ನು ನಮ್ಮ ಜನತೆಗೆ ಮೂಲಭೂತವಾಗಿರ್ತಕ್ಕಂಥ ಆರೋಗ್ಯಕ್ಕೆ ನಾವು ಕೊಡಬೇಕಾಗಿರ್ತಕ್ಕಂಥದ್ದು ಇವತ್ತಿನ ದಿನಮಾನದಲ್ಲಿ ಅತ್ಯಂತ ಅವಶ್ಯಕತೆ ಆಗಿರ್ತಕ್ಕಂಥದ್ದು. ಅದರಲ್ಲಿ ವಿಶೇಷವಾಗಿ ಮಧ್ಯಮ ವರ್ಗ ಮತ್ತು ಬಡವರನ್ನು ನಾವು ಗಮನದಲ್ಲಿ ಇಟ್ಕೊಂಡು ಈ ಕಾರ್ಯಗಳನ್ನು ನಾವು ಮಾಡಬೇಕಾಗತ್ತೆ.
ಶಿಕ್ಷಣ ಕ್ಷೇತ್ರದಲ್ಲಿನೂ ಕೂಡ ಸಾಕಷ್ಟು ಬದಲಾವಣೆಗಳನ್ನು ನಾವು ಇವತ್ತು ತಂದಿದ್ದೀವಿ. ಅದು ವೆಟರ್ನರಿ ಮೆಡಿಕಲ್ ಕಾಲೇಜ್ ಇರ್ಬೋದು, ಅಗ್ರಿಕಲ್ಚರ್ ಕಾಲೇಜ್ ಇರ್ಬೋದು, ಮೊನ್ನೆ ಮತ್ತೆ ಮೂರು ಪಿ ವಿ ಕಾಲೇಜ್ಗಳನ್ನು ಕೊಟ್ಟಿದ್ದಾರೆ. ಆಮೇಲೆ ಒಂಬತ್ತು ಪ್ರೌಢಶಾಲೆಗಳನ್ನು ಕೊಟ್ಟಿದ್ದಾರೆ. ಆಮೇಲೆ ಮೊರಾರ್ಜಿ ವಸತಿ ಶಾಲೆಯನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಈ ಕಾರ್ಮಿಕರ ಮಕ್ಕಳಿಗೆ, ರಾಜು, ಕಾರ್ಮಿಕರ ಮಕ್ಕಳು ಏನ್ ನಮ್ಮ ಲೈಸೆನ್ಸ್ ಹೋಲ್ಡರ್ ಕಾರ್ಮಿಕರು ಇದಾರಲ್ಲ, ಅವು ಬಡಿತನ ಮಾಡೋ ಇರ್ಬೋದು, ಗೋಡಿ ಕಟ್ಟಾವ ಇರ್ಬೋದು, ಕಲ್ ತೆಗ್ಯಾವ ಇರ್ಬೋದು, ಏನು ಕಾರ್ಮಿಕ ಇಲಾಖೆಯಲ್ಲಿ ನೋಂದಾಯಿತವಾಗಿರ್ತಕ್ಕಂಥ ಏನು ಕಾರ್ಮಿಕರಿದ್ದಾರೆ, ಆ ಕಾರ್ಮಿಕರ ಮಕ್ಕಳಿಗೆ ಒಂದು ಉತ್ತಮವಾಗಿರ್ತಕ್ಕಂಥ ಶಿಕ್ಷಣದಿಂದ ವಂಚಿತ ಆಗಬಾರ್ದು ಅಂತ ತಿಳ್ಕೊಂಡು ಸುಮಾರು ಮೂವತ್ತು ಕೋಟಿ ರೂಪಾಯಿದಲ್ಲಿ ಒಂದು ವಸತಿ ಶಾಲೆಯನ್ನ ಕಳೆದ ಹದಿನೈದು ದಿನದ ಹಿಂದೆ ಸಚಿವ ಸಂಪುಟದಲ್ಲಿ ನಮ್ಮ ಅಥಣಿಗೆ ಒಂದು ಮಂಜೂರು ಮಾಡಿಕೊಟ್ಟಿರ್ತಕ್ಕಂಥದ್ದು ಕಾರ್ಮಿಕ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರಿಗೆ ಆ ಕಾರ್ಮಿಕರ ಮಕ್ಕಳ ಪರವಾಗಿ ನಾನು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಿಮಗೆ ನಾವು ಯಾವಾಗಲೂ ಕೂಡ ಚಿರಋಣಿಯಾಗಿ ಇರ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂತಂದ್ರೆ ಇಂಥ ಸಿಬ್ಬಂದಿಗಳು, ಇಂಥ ವೈದ್ಯರು ಸಿಗೋದು ಬಹಳ ಕಷ್ಟ. ನಾವು ಬೇರೆ ಬೇರೆ ತಾಲೂಕದಲ್ಲಿ ಬೇರೆ ಬೇರೆ ಸಂದರ್ಭದಲ್ಲಿ ನಾನು ಕಾರ್ಯಗಳನ್ನು ಮಾಡ್ತಕ್ಕಂಥದ್ರಲ್ಲಿ ನೋಡಿದ್ವಿ. ಸರ್ಕಾರಿ ಆಸ್ಪತ್ರೆಯಲ್ಲಿ ಬೆಳಗ್ಗೆ ಬಂದು ತಂಪು ಕೊಟ್ಟು ಹಸರಾತಿ ಹಾಕಿ ಎಲ್ಲಿ ಹೋಗ್ತಾರಪ್ಪ ಅಂತಂದ್ರೆ ಅವ್ರದೇ ಆಗಿರ್ತಕ್ಕಂಥ ತಮ್ಮ ಖಾಸಗಿ ಆಸ್ಪತ್ರೆ ಒಳಗೆ ಹೋಗಿ ಕೆಲಸ ಮಾಡ್ತಕ್ಕಂಥದ್ದು ನೋಡಿದ್ವಿ. ಆ ಸರ್ಕಾರಿ ಆಸ್ಪತ್ರೆ ಅಂದ್ರೆ ಅದೊಂದು ಸುಮ್ಮನೆ ಟೈಮ್ ಪಾಸಿಗೆ ಬಂದು ಕೂಡುವಂಥ ಒಂದು ಅಡ್ಡೆಗಳಾಗಿದಾವೆ. ಅಲ್ಲಿ ಜನನೇ ಇರೋದಲ್ಲ. ನಾ ಗುಲ್ಬರ್ಗ ಜಿಲ್ಲೆ ನೋಡಿದ್ದೀನಿ, ರಾಯಚೂರು ಜಿಲ್ಲೆ ನೋಡಿದ್ದೀನಿ, ಕೊಪ್ಪಳ ಜಿಲ್ಲೆ ನೋಡಿದ್ದೀನಿ, ಬಳ್ಳಾರಿ ಜಿಲ್ಲೆ ನೋಡಿದ್ದೀನಿ, ರಾಯಚೂರು ಜಿಲ್ಲೆ ನೋಡಿದ್ದೀನಿ. ಅನೇಕ ಕಡೆ ನಾ ಸ ಉಸ್ತುವಾರಿ ಸಚಿವನಾಗಿ ಕೆಲಸ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಕಡೆ ರಾಜು ನಾನು ಆಸ್ಪತ್ರೆಗೆ ಹೋಗಿ ಭೇಟಿ ಹಾಕಿದ್ದೆ. ಬೆಡ್ಡು ಖಾಲಿ, ನಾ ಬರ್ತೇನೆ ಅನ್ನೋದಕ್ಕೆ ಡಾಕ್ಟ್ರು ನರ್ಸ್ ಅಷ್ಟು ಹಾಜರಾತಿ, ಯಾರ್ಯಾರು ಕಾಣ್ತಿದ್ದಿಲ್ಲ. ಆದ್ರೆ ನಮಗೆ ಇಲ್ಲಿ ಖುಷಿ ಏನಂದ್ರೆ, ನಾವು ಯಾವಾಗ ಬೇಕಾದಾಗ ಆಸ್ಪತ್ರೆಗೆ ಹೋಗ್ರಿ, ಗಿಜಿ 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 ಇರ್ತದೆ. ಅದು ಗಿಜಿ ಗಿಜಿ ಯಾಕೆ ಇರ್ತದಪ್ಪ ಅಂತಂದ್ರೆ, ಇವ್ರು ಕೊಡ್ತಕ್ಕಂಥ ಸೇವೆಯನ್ನ ಜನ ಒಪ್ಪಿ ಅದನ್ನ ಮೆಚ್ಚಿ ಇವರಿಂದ ನಮ್ಮ ರೋಗ ನಿರೋಧಕ ಆಗ್ತದ ಹೋಗ್ತದ ಅನ್ನೋ ಅಂತ ಒಂದು ಭರವಸೆ ಮೇಲೆ ಜನ ಬರ್ತಾರೆ.
ಅದಕ್ಕೆ ನಾನು ನಿಮಗೆ ಎಷ್ಟು ಕೃತಜ್ಞತೆಯನ್ನು ಹೇಳಿದರೂ ಸಹಿತ ಅದು ಕಡಿಮೆ. ಇವತ್ತು ನಮ್ಮ ತಾಲೂಕದಲ್ಲಿರ್ತಕ್ಕಂಥ ಮಧ್ಯಮ ವರ್ಗದ ಜನರಿಗೆ ಮತ್ತು ಬಡವರಿಗೆ ನೀವೇನು ಸೇವೆಯನ್ನು ಮಾಡ್ತಾ ಇದ್ದೀರಲ್ಲ, ನಮ್ಮೆಲ್ಲರಿಗಿಂತಲೂ ಕೂಡ ಬಹಳ ದೊಡ್ಡ ಸೇವೆ ನಿಮ್ಮದು. ಈ ಸೇವೆ ನೀವು ಮುಂದುವರಿಸ್ಕೊಂಡು ಹೋದದ್ದಾದರೆ ಮನುಷ್ಯನಿಗೆ ನಾನು ಇಷ್ಟ ಹೇಳ್ತೀನಿ, ಅಧಿಕಾರಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ವೈದ್ಯರಿರ್ಬೋದು, ನಾವು ಮನುಷ್ಯನಾಗಿ ಬಂದ ಮೇಲೆ ನಮಗೆ ಕೊನೆಗೆ ಸಿಗೋದು ಎರಡು ಸರ್ಟಿಫಿಕೇಟ್. ಆರೋಗ್ಯ ಇಲಾಖೆ ಕೆಲಸ ಮಾಡ್ತಕ್ಕಂಥ ಒಬ್ಬ ವೈದ್ಯ ಬಂದು ನಾಲ್ಕಾರು ವರ್ಷ ಕೆಲಸವನ್ನ ಮಾಡಿ ಅವನ್ ಏನಾದ್ರೂ ಬೇರೆ ಕಡೆ ವರ್ಗಾವಣೆ ಆಗುವಂಥ ಸಂದರ್ಭದೊಳಗ ಅವರಿಗೆ ಒಂದು ಬೇಡ್ಕೊಳಿಗೆ ಸಮಾರಂಭ ಮಾಡ್ತಾರೆ. ಆ ಬೇಡ್ಕೊಳ್ಳೋ ಸಮಾರಂಭದೊಳಗೆ ನಿಮ್ಮ ಕಣ್ಣಲ್ಲಿ ನೀರು ಬರ್ತಕ್ಕಂಥ ಒಂದು ವಾತಾವರಣ ಮೂಡ್ತದೆ. ಆನಂದ ಬಾಷ್ಪ ಅಂತ ನಾವೇನು ಕರಿತೀವಿ. ಆನಂದ ಬಾಷ್ಪ ಯಾವಾಗ ಬರ್ತದೆ ಅಂದ್ರೆ ಆ ಜನರ ಮುಖಗಳನ್ನು ನೋಡಿದಾಗ, ಆ ಜನ ನಿಮ್ಮನ್ನು ಬೇಡ್ಕೊಳ್ತಕ್ಕಂಥ ಸಂದರ್ಭದೊಳಗೆ ಅವರಲ್ಲಿ ಇರ್ತಕ್ಕಂಥ ಭಾವನೆ ಹೆಂಗಿರ್ತೈತಪ್ಪ ಅಂತಂದ್ರೆ, ಇವ್ರು ಹೋಗ್ಬಾರ್ದಾಗಿತ್ತು, ಇವ್ರು ಹೋಗೋದ್ರಿಂದ ನಾವೇನೋ ಕಳ್ಕೊಂಡಿವಿ, ಇವ್ರು ಯಾಕೆ ಹೋಗ್ತಾ ಇದ್ದಾರೆ, ಇವ್ರನ್ನ ಇಲ್ಲೇ ಇಡುವಂಥದ್ದು ಆಗ್ಬೇಕು ಅಂತ ಹೇಳಿ ಆತಂಕಗಳನ್ನ ವ್ಯಕ್ತಪಡಿಸ್ತಾರೆ. ಆವಾಗ ನಿಮ್ಮ ಕಣ್ಣಲ್ಲಿ ನೀರು ಬರ್ತಿರ್ತಾವ. ನೀವು ಅದೇ ಸರಿಯಾಗಿ ಮಾಡಿರ್ಲಿಲ್ಲ ಮಾಡಿರ್ಲಿಲ್ಲ ಅಂದ್ರೆ ನಿಮ್ಮದು ಬೇಡ್ಕೊಳ್ಳೋ ಸಮಾರಂಭ ಅಲ್ಲ. ನೀವು ಹೋಗೋ ಹೊತ್ನಾಗ ಇನ್ನೂ ಆರು ತಿಂಗಳು ಮೊದಲು ಹೋಗ್ಬೇಕಾಗಿತ್ತು, ಯಾಕೆ ತಡ ಮಾಡಿದ ನೀವು, ಯಾರೂ ಕಣ್ಣ ತೆಗೆದಿದ್ದಿಲ್ಲ ನೀವು. ಇವೆರಡೇ. ಕೊನೆಯದಾಗಿ ಸಾರ್ವಜನಿಕ ಜೀವನದಲ್ಲಿ ಇರ್ತಕ್ಕಂಥವ್ರು ನಾವು ನಾವು ಹೋಗೋ ಹೊತ್ನಾಗ ರಾಜು ಎರಡೇ, ಇವು ಹೋಗಬಾರ್ದಾಗಿತ್ತು, ಇವು ಇನ್ನೂ ಇರಬೇಕಾಗಿತ್ತು, ಇವನಿಂದ ಇನ್ನೂ ಬಹಳಷ್ಟು ಆಗ್ಬೇಕಾಗಿತ್ತು, ಇವು ಇದ್ದಿದ್ರೆ ಏನೋ ಇತ್ತು ಹೋಗೋ ಹೊತ್ನಾಗ ಕೊನೆಗೆ. ಅದೇ ನಮ್ಮ ನಡವಳಿಕೆಗಳು ವ್ಯತಿರಿಕ್ತವಾಗಿದ್ರೆ ಕಟ್ಟಿ ಕೂತವ್ರು, ಈ ನನ್ನ ಮಗ ಹತ್ತು ವರ್ಷದಿಂದ ಹೋಗ್ಬೇಕಾಗಿತ್ತು, ಎಷ್ಟು ತಡ ಮಾಡಿದ, ಎಷ್ಟು ನಮ್ಮನ್ನು ಕಾಡಿದ ಅನ್ನುವಂಥ. ನಾವು ಯಾವ್ದು ಆಯ್ಕೆ ಮಾಡಬೇಕು ಅನ್ನುವಂಥದ್ದು ನಮ್ಮ ವಿವೇಚನೆಗೆ ಬಿಟ್ಟದ್ದು. ಬಡ ಹೆಣ್ಣು ಮಕ್ಕಳಿಗೆ ಇದರಿಂದ ಬಹಳ ದೊಡ್ಡ ಸಹಾಯ ಆಗ್ತಿದೆ ಅಂತಕ್ಕಂಥ ಕಲ್ಪನೆಯನ್ನು ನಾವು ನಮ್ಮ ಅಧಿಕಾರಿಗಳು ಇಟ್ಕೊಂಡು ಸುಮಾರು ಮೂವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂರು ಹಾಸಿಗೆಯ ತಾಯಿ ಮಕ್ಕಳ ಆಸ್ಪತ್ರೆಗೆ ಇವತ್ತು ನಾವು ಮತ್ತು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಪರಮ ಪೂಜ್ಯರ ಅಮೃತ ಹಸ್ತದಿಂದ ಅದನ್ನು ಇವತ್ತು ಪ್ರಾರಂಭವನ್ನು ಮಾಡಿದ್ವಿ. ಇದನ್ನು ಸುಮಾರು ಹನ್ನೆರಡರಿಂದ ಹದಿನಾಲ್ಕು ತಿಂಗಳಲ್ಲಿ ಪೂರ್ಣ ಮಾಡಿ ಅದನ್ನು ಉದ್ಘಾಟನೆ ಮಾಡುವಂಥ ಕೆಲಸವನ್ನು ಕೂಡ ನಾವು ನೀವು ಕೂಡಿ ಮಾಡೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದರ ಜೊತೆಗೆ ಪ್ರಾಥಮಿಕ ಚಿಕಿತ್ಸೆಯನ್ನು ಕೊಡುಗೋಸ್ಕರ ಅಲ್ಲಿ ಒಂದೊಂದು ಆಸ್ಪತ್ರೆಗಳನ್ನು ಕಟ್ಟಿ ಅಲ್ಲಿ ಒಬ್ಬರು ನರ್ಸ್ಗಳನ್ನಿಟ್ಟು ಪ್ರಾಥಮಿಕ ಹಂತದಲ್ಲಿ ಅಲ್ಲಿ ಚಿಕಿತ್ಸೆಯನ್ನು ಪಡ್ಕೊಂಡು ತದನಂತರ ಅಥಣಿ ನಗರಕ್ಕೆ ಈ ಆಸ್ಪತ್ರೆಗೆ ತಂದು ದಾಖಲಾತಿಯನ್ನು ಮಾಡಬೇಕು ಅಂತಕ್ಕಂಥ ಒಂದು ವಿಚಾರವನ್ನಿಟ್ಕೊಂಡು ಸುಮಾರು ಒಂಬತ್ತು ಕಡೆ ಸಣ್ಣ ಆಸ್ಪತ್ರೆಗಳನ್ನು ಕಟ್ಟಿ ಅಲ್ಲಿ ಒಬ್ಬರ ವೈದ್ಯಕೀಯ ಪರಿಣಿತರನ್ನು ಇಡೋದ್ರ ಜೊತೆಗೆ ಒಂದೊಂದು ಆಸ್ಪತ್ರೆಗೆ ಅರವತ್ತೈದು ಲಕ್ಷ ರೂಪಾಯಿಗಳನ್ನು ಈಗಾಗಲೇ ಮಂಜೂರಾತಿ ಮಾಡಿಕೊಂಡು ಅದಕ್ಕೆ ಟೆಂಡರ್ ಪ್ರಕ್ರಿಯೆ ಕೂಡ ನಾವು ಪ್ರಾರಂಭ ಮಾಡಿದ್ವಿ. ಒಂದು ದರೂರದಲ್ಲಿ, ಒಂದು ರಡ್ಡೇರಟ್ಟಿಯಲ್ಲಿ, ಒಂದು ಕೌಟ್ಕೊಪ್ಪದಲ್ಲಿ, ಒಂದು ಹಾಲಳ್ಳಿಯಲ್ಲಿ, ಒಂದು ಕೊಡಗಾನೂರದಲ್ಲಿ, ಒಂದು ಕನ್ನಾಳದಲ್ಲಿ, ಒಂದು ಎಲಿಹಡಲಿಗೆಯಲ್ಲಿ ಮತ್ತು ಒಂದು ಜಿಂಜರ್ವಾಡದಲ್ಲಿ, ಒಂದು ಕೋವಳ್ಳಿಯಲ್ಲಿ, ಒಟ್ಟು ಒಂಬತ್ತು ಹಳ್ಳಿಗಳಲ್ಲಿ ಚಿಕ್ಕ ಆಸ್ಪತ್ರೆಗಳನ್ನು ಕಟ್ಟಿ ಆ ಆಸ್ಪತ್ರೆ ಮೇಲೇ ಒಬ್ಬ ಸಿಬ್ಬಂದಿಗೆ ಇರಲಿಕ್ಕೆ ಅವರಿಗೆ ಕೊಟ್ಟಡದ ವ್ಯವಸ್ಥೆಯನ್ನು ಮಾಡೋದ್ರ ಜೊತೆಗೆ ಗರ್ಭಿಣಿ ಹೆಣ್ಮಕ್ಳಿಗೆ ಆರಂಭಿಕ ಸಂದರ್ಭದಲ್ಲಿ ತೊಂದರೆಗಳ ಆರೋಗ್ಯ ಕೇಂದ್ರವನ್ನು ಕೂಡ ಮಾಡಿ ಒಟ್ಟು ಸುಮಾರು ಮೂವತ್ತು ಕೋಟಿ ಒಂದು, ಅರವತ್ತೈದು ಒಂಬತ್ತು, ಆಮೇಲೆ ಶಿನಾಳದಲ್ಲಿರ್ತಕ್ಕಂಥ ಮೂರು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಪ್ರಥಮ ಆರೋಗ್ಯ ಕೇಂದ್ರ. ಇದನ್ನೆಲ್ಲವನ್ನು ನಮಗೆ ನಮ್ಮ ಕ್ಷೇತ್ರಕ್ಕೆ ಕೊಟ್ಟಿರ್ತಕ್ಕಂಥ ಇವತ್ತಿನ ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್ ಅವರಿಗೆ ನನ್ನ ತಾಲೂಕಿನ ಜನತೆಯ ಪರವಾಗಿ ಅವರಿಗೆ ನಾನು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೀನಿ.
ಇವತ್ತು ಬರ್ತಕ್ಕಂಥದ್ದು ನಿಶ್ಚಯ ಆಗಿತ್ತು. ಅವರ ಟೂರ್ ಪ್ರೋಗ್ರಾಮು ಕೂಡ ಬಂದಿತ್ತು. ಆಕಸ್ಮಿಕವಾಗಿ ರಾತ್ರಿ ಸಂದರ್ಭದಲ್ಲಿ ಹನ್ನೊಂದು ಗಂಟೆಗೆ ಅವರದ ಬರ್ತಕ್ಕಂಥ ಪ್ರವಾಸವನ್ನ ನಿಲ್ಲಿಸಿರ್ತಕ್ಕಂಥ ಕಾರಣ ಏನಂತಂದ್ರೆ, ನಮ್ಮ ಜಿಲ್ಲೆಯಲ್ಲಿ ಕಬ್ಬು ಬೆಳೆಗಾರರು ಅನೇಕ ಕಡೆ ಪ್ರತಿಭಟನೆ ಮಾಡಿ ಪ್ರತಿಯೊಂದು ರಸ್ತೆಗಳನ್ನ ತಡೆ ಹಿಡಿದು ಯಾವುದೇ ಮಂತ್ರಿಗಳು ಬಂದಂಥ ಸಂದರ್ಭದಲ್ಲಿ ಅವರನ್ನ ಗೆರವು ಹಾಕಿ ನಿರ್ಣಯ ಆಗುವವರೆಗೆ ಅವರನ್ನ ಬಿಡೋದಿಲ್ಲ ಅಂತಕ್ಕಂಥ ಘೋಷಣೆಯನ್ನು ಮಾಡಿದ ಮೇಲೆ ಜಿಲ್ಲಾ ಆಡಳಿತದವರು ನಮ್ಮ ಜೊತೆಗೆ ಸಮಾಲೋಚನೆಯನ್ನು ಮಾಡಿಕೊಂಡು ದಿನೇಶ್ ಗುಂಡೂರಾವ್ ಅವರು ಬಂದದ್ದಾದರೆ ಎಲ್ಲಾದರೂ ಅವರನ್ನ ತಡೆ ಹಿಡಿದು ಅವರನ್ನ ಗೆರವು ಹಾಕಿ ಆ ಕಾರ್ಯಕ್ರಮಕ್ಕೆ ಬರಲಾರ್ದಂಗ ತಡೆದಂಥ ಸಂದರ್ಭದಲ್ಲಿ ಪೊಲೀಸರಿಗೆ ಮತ್ತು ರೈತರ ಮಧ್ಯದಲ್ಲಿ ಘರ್ಷಣೆ ಆಗಬಹುದು ಅಂತಕ್ಕಂಥ ಮಾತನ್ನ ಹೇಳಿದಾಗ ನಾನೇ ಹೇಳಿದೆ, ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅವರು ಬರ್ತಕ್ಕಂಥದ್ದು ಸೂಕ್ತ ಅಲ್ಲ. ಯಾಕಂತಂದ್ರೆ ರೈತರ ಮತ್ತು ಸರ್ಕಾರದ ಮಧ್ಯೆ, ಅದೇ ಪೊಲೀಸ್ ಆಡಳಿತದ ಮಧ್ಯೆ ಘರ್ಷಣೆ ಆಗಿ ಏನಾದರೂ ಲಾಠಿ ಚಾರ್ಜ್ ಆಗಿ ಅದರ ಕೆಟ್ಟ ಹೆಸರು ಸರ್ಕಾರಕ್ಕೂ ಬರುತ್ತೆ ಮತ್ತು ಅದರಾಗ ನಾವು ಕೂಡ ಪಾಲ್ದಾರ ಆಗಬೇಕಾಗತ್ತೆ. ಅದರಿಂದ ನಾನೇ ದಿನೇಶ್ ಗುಂಡೂರಾವ್ ಅವರಿಗೆ ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಮಾಡೋದು ಮತ್ತು ನೀವು ಬಂದು ಮಾಡೋದು ಅಷ್ಟು ಸೂಕ್ತ ಅಲ್ಲ. ರಾಜು ಕಾಗೆ ಅವರು ನಾವು ಕೂಡ್ಕೊಂಡು ನಮ್ಮ ಜನರ ಮಧ್ಯದಲ್ಲಿ ಪರಮ ಪೂಜ್ಯರ ಸಾನ್ನಿಧ್ಯದಲ್ಲಿ ನಾವೇ ಅದನ್ನ ಪೂಜೆಯನ್ನ ಮಾಡಿ ಕಾರ್ಯ ಪ್ರಾರಂಭ ಮಾಡ್ತೀವಿ. ಹನ್ನೆರಡು ತಿಂಗಳಲ್ಲಿ ಅದನ್ನ ಪೂರ್ಣ ಮಾಡಿ ಅದರ ಉದ್ಘಾಟನೆಗೆ ನಿಮ್ಮನ್ನು ಕರೆಸುವಂತ ಕೆಲಸವನ್ನ ಮಾಡ್ತೀವಿ ಅಂತಕ್ಕಂಥದ್ದನ್ನ ಈ ನಿರ್ಣಯವನ್ನು ತಗೊಂಡಿರ್ತಕ್ಕ ಅವ್ರ ಪಾಪ ಸುಮಾರು ದಿವಸದಿಂದ ಬರಬೇಕು.
ಕೊಡ್ರಿ. ಆಮೇಲೆ ಅವ್ನು ಗುಳಿಗೆ ಕೊಟ್ಟ. ಅವ್ರ ತಕ ಹೋದ್ರೆ ಒಂದು ಎಂಟು ದಿವ್ಸಲೇ ಅವೇನು ನಿದ್ದೆ ಬರಲಿಲ್ಲ ಅದು ಆ ಗುಳಿಗೆ ಮ್ಯಾಗ. ಆಮೇಲೆ ಮತ್ತೊಬ್ರು ಡಾಕ್ಟರ್ ತಕ ಹೋದಿರ್ತಾರೆ, ಅವರು ಒಂದು ಎರಡು ಇಂಜೆಕ್ಷನ್ ಮಾಡಿರ್ತಾರೆ, ಯಾವಾಗೂ ನಿದ್ದೆ ಬರಲಿಲ್ಲ ಅಂತ. ಆಮೇಲೆ ಮುಂದೆ ಮತ್ತೊಬ್ರು ಡಾಕ್ಟರ್ ತಕ ಹೋದತ್ತ. ಹಿಂಗೊಂದು ಹದಿನೈದು ಇಪ್ಪತ್ತು ಮಂದಿ ಡಾಕ್ಟರ್ ಆದ್ರ. ಆಮೇಲೆ ಒಟ್ಟ ನಿದ್ದೆಲ್ಲ ಬರ್ತಾ ಇಲ್ಲ ಅವನು. ಆಮೇಲೆ ನಿಮ್ಮಂಥ ಸಾಧು ಮಹಾರಾಜರ ಒಬ್ರು ಗಟ್ಟು ಬೆದಿರ್ತಾರೆ.
ಅವಾಗ ಅಜ್ಜರ ಎಲ್ಲ ಡಾಕ್ಟರ್ ತಗ ಹೋಗಿ ಭೇಟಿ ಆದ್ನಿ, ನಿದ್ದೆ ಬರುವಂತ ನನಗೆ ನಿದ್ದೆ ಬರುವಂಥದ್ದು ಔಷಧ ಕೇಳಿ ಎಲ್ಲ ಡಾಕ್ಟರ್ ಪ್ರಯತ್ನ ಮಾಡ್ರಿ, ಅವ್ರವ್ರ ಪ್ರಯತ್ನ ಮಾಡ್ರ ಕಡೆ ನನಗೇನು ನಿದ್ದೆ ಬರ್ತಾ ಇಲ್ಲ, ನೀವರೇ ಕೊನೆಗೆ ಏನಾದರೂ ನಿಮ್ಮ ದೈವಿ ಶಕ್ತಿ ಏನಾದರೂ ನಾವು ಒಂದು ಏನಾದರೂ ಉಪಾಯ ಹೇಳ್ತಾರೆ ಅನ್ನೋದು ಕೇಳಿದಾಗ, ಏನಿಲ್ಲ, ಈ ಹಾದಿಲೇ ಸುಮ್ಮ ಹೋಗ್ನಿ, ನಿನಗೆ ತನ್ನ ತಾನ ಒಂದು ಉಪಾಯ ಹೊಳಿತೈತಿ ಅಂತ ಹೇಳಿರ್ತಾರೆ ನಿಮ್ಮಂಥ ಮಹಾತ್ಮರು. ನಾವು ಆದ್ರೆ ಏನು ಎಲ್ಲ ಡಾಕ್ಟರ್ಗಳು ಭೀ ಮೀರರು, ಮಠಾಧೀಶರು, ಜ್ಞಾನಿಗಳು ಇದ್ರು, ಅವ್ರನ್ನೂ ಕೇಳಿ ಅವರು ಸುಮ್ಮ ಹಾದಿಲೇ ಹೋಗಂದ್ರು. ಇದೇನು ಬತ್ತು ಅಂತೇಳಿ ಸುಮ್ಮ ಹಾದಿಲೇ ಗಪ್ ಹೊಂಟಿದ್ದಾವ. ಏ ಸುಮ್ ಕೊಡ್ರಪ್ಪ, ಈ ಕಡೆ ಎಲ್ಲ ಲಕ್ಷ ಕೊಡ್ರಿ. ಯಾಕೆ ಹೋಗೋದಾಗ್ರಿ, ಒಬ್ಬ ರೈತ ಹೊಲ್ದಾಗ ಮೇಯಾಗ ಬನಿಯನಿಲ್ಲ, ಹಂಗಿಲ್ಲ. ಆಮೇಲೆ ಅವನ್ ಬಿಸಿಲು ಕೆಟ್ಟ ಬಿಸಿಲಾಗ ಬೆವರ ಉರ್ಸಿ ಉಳುವಿ ಮಾಡ್ತಿದ್ದ. ಉಳುವಿ ಮಾಡಿ ಅವ್ನು ನೋಡ್ಕೊಂತ ನಿಂತೀವಿ. ಸ್ವಾಮಿಗಳು ಹೇಳಿದಾರ ಅಂದ್ಬಳಕ ಇದು ಏನಾರು ಇಲ್ಲಿ ಇರ್ಬೇಕು ಅಂತ ನೋಡ್ಕೊಂತಿದ್ದಾಗ ಅವೆಲ್ಲ ಉಳುವಿ ಬೆತ್ತತ್ತಿದ್ದ, ಬೆವರೆಲ್ಲ ಸೂರಿತ್ತು, ಮೇ ಎಲ್ಲ ಬೆವರಾಗಿತ್ತು, ಕಚ್ಚಿ ಹಾಕಿದ್ ಗಂಡಗಚ್ಚಿ ಹಾಕಿದ್ ಧೋತ್ರದ ಮೇ ಎಲ್ಲ ರಾಡಾಗಿತ್ತು. ಎತ್ತುಗಳು ಬಿಚ್ಚಿದ, ಎತ್ತುಗಳು ಬಿಚ್ಚಿ ನೀರು ಕುಡಿಸಿದ, ನೀರು ಕುಡಿಸಿ ಎತ್ತುಗಳು ಕಟ್ಟಿ ಮೇವು ಹೋಗದ. ತಾನು ಚಪ್ಪಲ ಕಾಲಾಗಿನೂ ಇದ್ದು ಅಲ್ಲೇ ಅದನ್ನ ಸರಿಸಿಟ್ಟ ಹೆಂಡತಿ ಕೊಟ್ಟಂತ ಒಂದು ರೊಟ್ಟಿ ಒಂದು ಉಳ್ಳಾಗಡ್ಡಿ, ಅದನ್ನ ಉಳ್ಳಾಗಡ್ಡಿ ಕೈಲಿ ಹೊಡಿತೀವಿ ನಾವು ರೈತರೆಲ್ಲ, ಗೊತ್ತೈತಿ ನಿಮಗೆಲ್ಲ. ಆ ಉಳ್ಳಾಗಡ್ಡಿ ಹಿಂಗೆ ಕೈಲಿ ಹೊಡೆದ ರೊಟ್ಟಿ ಖಾರ ತಿಂದ ಇವ ಅದನ್ನ ನೋಡ್ಕೋತ ನಿಂತಿದ್ದ. ಆ ಚಪ್ಪಲ್ ಇದ್ದುರ್ಲೆ ಆ ಚಪ್ಪಲ್ ತೆಲ್ದೆ ಇಟ್ಕೊಂಡ ಮತ್ತು ಮಲ್ಕೊಂಡು ಒಟ್ಟ ಒಂದು ಸೆಕೆಂಡಾಗ ಹೊರಾಡ್ಸೋ ಶುರು ಮಾಡಿದ. ಯಾರಾದರೂ ಸುಖಿ ಇದ್ದಿದ್ರೆ ಇವತ್ತ ನಮ್ಮ ರೈತರು. ನಿದ್ದೆ ರೈತರಿಗೆ ಬರ್ತೈತೆ ಅದ. ನಾವು ಕೇಳಿದ ಮಾತ್ರ ರಾಜಕಾರಣಿಗಳು ಅಂತ ಹೋಗಿ ನಿದ್ದೆ ಕೊಡೋದು ನೀವೇ ಏನಾದ್ರು ಉಪಾಯ ಹೇಳ್ರಿ ಅಂತೇಳಿ. ನನಗೆ ಯಾವಾಗ ಮಂತ್ರಿ ಮಾಡ್ತಾರೋ ಯಾವಾಗ ಮುಖ್ಯಮಂತ್ರಿ ಅಂತ ನಾವು ಹೊಯ್ಕೊಳಕತ್ತೆ, ನಿನಗೆ ಎಲ್ಲಿ ನನಗ ನಿದ್ದೆ ಅಥವಾ ನಿನಗೆ ಎಲ್ಲಿ ಹೇಳಿ ಅಂತ ನಾವು. ನಿಮ್ಮಂಥ ಸ್ವಾಮಿಗಳದ್ದಾಗಿ ಬಂದ ಸ್ವಾಮಿಗಳು ಯಾರು ಹೇಳ್ರು, ನಮಗೂ ಎಷ್ಟು ಮಠ ಕಟ್ಟಬೇಕು, ಎಷ್ಟು ಸಾಲಿ ತಯಾರು ಮಾಡಬೇಕು, ನಮಗೂ ಸುಡುಗಾಡು ಎಲ್ಲಿ ನಿದ್ದೆ ಮಾರ ಇಲ್ಲ ಅಂದ್ರು. ಇವರು ಡಾಕ್ಟರ್ ಅಧಿಕಾರ ಪೊಲೀಸ್ ಅಧಿಕಾರ ನಮ್ಮ ತುಡುಗರು ಸಿಗುವಾರು, ಅವನು ನನ್ನ ಮನೆಯಿಂದ ತುಡುಗು ಮಾಡಿದಾರು, ನನಗೂ ನಿದ್ದೆ ಅದು ಅದು ನನಗೆಲ್ಲಿ ನಿದ್ದೆ ಹತ್ತಿ ಅಂತಂದ್ರೆ. ನಿಜವಾದ ಯಾರಾದರೂ ಇವತ್ತಿನ ಜಗತ್ತಲ್ಲಿ ಸುಖಿ ಇದ್ದಿದ್ರೆ ಅವ ನಮ್ಮ ರೈತ. ಆಮೇಲೆ ಎರಡನೇದು ಇದೇ ಡಾಕ್ಟರ್ ಹೇಳಿದ್ರೆ.
ನೂರು ಹಾಸಿಗೆಯ ಆಸ್ಪತ್ರೆ ಸಾರ್ವಜನಿಕ ಆಗಿ ಆಗ್ತಾ ಇದೆ ಅಂದ್ರೆ ಬೆರಳೆಣಿಕೆಯಲ್ಲಿ ಜನ ಕೂಡ್ಯದ, ಯಾರಿಗೆ ಬೇಕಪ್ಪ ಅಂತಕ್ಕಂಥದ್ದು ಮನಸ್ಥಿತಿಗಳು ಕೂಡ ಅದಾವ. ಅಂತ ಮನಸ್ಸನ್ನು ಬಿಟ್ಬಿಟ್ಟು ನಿಜವಾಗಿರ್ತಕ್ಕಂಥ ಪುಣ್ಯಾತ್ಮರೇ ಒಂದು ಈ ಅಧಿಕಾರ ಅಂದ್ರೆ ಕೇಳಿದ್ರೆ ಒಂದು ಸೇವೆ ಅಂತಕ್ಕಂಥದ್ದು ಬಂಧುಗಳೇ. ಅಂತ ಅಪರೂಪವಾಗಿರ್ತಕ್ಕಂಥ ಸೇವೆಯನ್ನು ಮಾಡ್ತಕ್ಕಂಥ ಇಬ್ಬರು ನಾಯಕರಿಗೆ ಒಂದ್ಸಲ ಜೋರಾದ ಚಪ್ಪಾಳೆಯನ್ನು ತಟ್ರಿ. ಆ ನಾಯಕರ ವಿಚಾರಧಾರೆಗಳು ಹೇಗದಾವ ಅಂತ ಕೇಳಿದ್ರೆ, ಕಸ ಹೊಡೆಯವ್ರು ನಡ್ಕೊಂಡು ಮೇಲಧಿಕಾರವರೆಗೂ ಕೂಡ ನಾವು ಕೃತಜ್ಞತೆಯಾಗಿರ್ತೀವಿ ಅಂತಕ್ಕಂಥ ಮಾತು ಹೇಳಿದ್ರೆ, ಇದು ಪುಣ್ಯಾತ್ಮರು ನಿಮಗೆ ಸಿಕ್ಕಿರ್ತಕ್ಕಂಥ ನಾಯಕರು. ಅದರೊಳಗೆ ಮತ್ತೆ ಆಶಾ ಕಾರ್ಯಕರ್ತರಿಗೆ ಹೇಳಿದ್ರು, ನೀವೇನ ತೋರಿಸಿದ್ರು ನಿಜವಾಗಿ ಬಡವರ ದೇವಾಲಯ ಯಾವುದು ಅಂತ ಕೇಳಿದ್ರೆ ಸರ್ಕಾರಿ ಆರೋಗ್ಯ ಕೇಂದ್ರಕ್ಕೆ ತರಬೇಕಂತಕ್ಕಂಥದ್ದು. ಇದು ನಿಜವಾಗಿರ್ತಕ್ಕಂಥದ್ದು ಬಂಧುಗಳೇ. ಯಾಕಂದ್ರೆ ಬಹಳ ಕಷ್ಟ, ಪ್ರತಿನಿತ್ಯ ನನಗೊಂದು ನಾಲ್ಕು ಜನರ ಫೋನ್ ಹಚ್ಚಿರ್ತಾರೆ, ಬುದ್ಧಿ ಇವ್ರ ಆಸ್ಪತ್ರೆದಾಗ ಅಡ್ಮಿಟ್ ಮಾಡಿದೀವಿ, ಅಲ್ಲಿ ಮಾಡಿದೀವಿ, ನೀವು ಹೇಳ್ರ ನಾಲ್ಕು ರೂಪಾಯಿ ಬಿಲ್ ಕಡಿಮೆ ಆಗ್ತದ ಹೇಳ್ರಿ ಅಂತಕ್ಕಂಥದ್ದನ್ನ ನನಗೆ ನಮ್ಮ ಮಿಲಿಂದ್ ಸರ್ ಕರ್ಕೊಂಡು ಹೋಗಿದ್ರು ಒಳಗಡೆ ಎಲ್ಲ. ನಿಜವಾಗಿ ಬಹುತೇಕ ಯಾವ ಪುಣ್ಯಾತ್ಮರ ಸರ್ಕಾರಿ ಆಸ್ಪತ್ರೆ ಖಾಸಗಿ ಆಸ್ಪತ್ರೆಗೆ ಎದಕ್ಕೂ ಕಡಿಮೆ ಇಲ್ಲ ಅಂತಕ್ಕಂಥದನ್ನ ಈ ನಮ್ಮ ವೈದ್ಯಾಧಿಕಾರಿಗಳೆಲ್ಲ ಮಾಡಿರ್ತಕ್ಕಂಥದ್ದು. ನಿಜವಾಗಿ ಪುಣ್ಯಾತ್ಮರೇ, ಅಥಣಿ ನಗರಕ್ಕೆ ಶಿವಯೋಗಿಗಳ ಆಶೀರ್ವಾದದ. ಯಾರಿಲ್ಲಿ ಧರ್ಮದಿಂದ ದುಡಿತೀರಿ ಅವರಿಗೆ ಶಿವಯೋಗಿಗಳ ಕೃಪೆಯನ್ನು ಮಾಡ್ತಾರೆ, ನಿಮ್ಮನ್ನು ಬಗಲೊಳಗೆ.